Hi, good morning ಎಲ್ರಿಗೂ. ಇದು ನನ್ನ ಮೊದಲನೇ ಬ್ಲಾಗ್ ಆಗಿರುತ್ತೆ. ಯಾಕಂದರೆ ನಂದು ಹಳೆ ಚಾನಲ್ ಇತ್ತು, ಬಟ್ ಏನೋ ಒಂದು ಪ್ರಾಬ್ಲಮ್ ಆಗಿಬಿಟ್ಟು ಆ ಚಾನಲ್ನ ಅಲ್ಲೇ ಕ್ವಿಟ್ ಮಾಡುವ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಇದು ನಾನು ಹೊಸ ಚಾನಲ್ಲು, ಇದಕ್ಕೂ ಕೂಡ ನಿಮ್ಮ ಅಷ್ಟೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ಫಸ್ಟ್ ಬ್ಲಾಗ್ ನಾನು ಹಾಕ್ತಾ ಇದ್ದೀನಿ. ನಾನು ಮನೇಲಿ ಏನೇನು ನಡೆಯುತ್ತೆ, ಹಾಗೆ ಹೊರಗಡೆ ಹೋದರೆ ಏನೇನು ಮಾಮೂಲಿ ಅನ್ಸ್ಕ್ರಿಪ್ಟಬಲ್ ಕಂಟೆಂಟ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಹಲವಾರು ರೆಸಿಪೀಸ್ಗಳು ಇರುತ್ತೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ.
ಹೊರಗೆ ಬಂದು ನೋಡಿದ್ರೆ ನಮ್ಮ ಬೆಂಗಳೂರು ಕ್ಲೈಮೇಟ್ ಹೇಗಿದೆ ನೀವು ನೋಡಿ. ಕಂಪ್ಲೀಟ್ ಮೋಡ ಮುಚ್ಕೊಂಡ್ಬಿಟ್ಟೈತೆ. ಶೀತ ಅಂದರೆ ಶೀತ.
ನಮ್ಮ ಹಳ್ಳಿ ಕಡೆ ಈ ಥರ ಇಲ್ಲಪ್ಪ. ಬೆಳಗ್ಗೆ 6 ಗಂಟೆ 7 ಗಂಟೆ ಅನ್ನೋಷ್ಟರಲ್ಲಿ ಸ್ವಲ್ಪ ಬೆಳಗಿನ ಜಾವದ ಬಿಸಿಲು ಬರುತ್ತೆ. ಅದನ್ನು ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹೋಗಿ ಚಳಿಯಾಗಿರೋ ಟೈಮಲ್ಲಿ ಆ ಬಿಸಿಲಲ್ಲಿ ನಿಂತ್ಕೊಂಡ್ರೆ ಎಷ್ಟೋ ನೆಮ್ಮದಿ. ಆದರೆ ಈ ಬೆಂಗಳೂರಲ್ಲಿ ಅದೆಲ್ಲ ಸಿಗಲ್ಲ, ಏನು ಮಾಡೋಕ್ಕೂ ಆಗಲ್ಲ. ನೋಡಿ, ಬೆಳಗಿನ ಜಾವನೇ ಇಷ್ಟೊಂದು ಮೋಡ ಮುಚ್ಕೊಂಡ್ಬಿಟ್ಟಿದೆ, ತಣ್ಣಗಿರುತ್ತೆ ನೀರು. ನೀರು ಹೆಂಗಪ್ಪ ಮುಟ್ಟೋದು? ಅಫ್ಕೋರ್ಸ್ ಮುಟ್ಟಲೇಬೇಕು, ಕೆಲಸ ಆಗಲೇಬೇಕು. ಬನ್ನಿ ಮುಂದಿನ ಕೆಲಸ ನೋಡೋಣ.
ಹಾಗೆ ಏನೋ ಸೌಂಡ್ ಬರ್ತಾ ಇದೆ ಅಂತ ಹೊರಗೆ ಬಂದು ನೋಡಿದ್ರೆ ಅವರೆಕಾಯಿ ಮಾರ್ತಾಯಿದ್ರು.
ನಿಮಗೆ ಗೊತ್ತಾ, ನನಗೆ ಅವರೆಕಾಳು ಅಂದರೆ ತುಂಬ ಇಷ್ಟ. ಸೀಸನ್ ಮುಗಿಯೋ ತನಕ ತಿನ್ನಬೇಕು ಅಂತ ತೊಗೊಂಡಿದ್ದೀನಿ ನೋಡಿ.
ಕಿಚನೆಲ್ಲ ರಾತ್ರಿ ಕ್ಲೀನ್ ಮಾಡಿ ಇಟ್ಟಿದ್ದೆ. ಎಲ್ಲ ಹೆಣ್ಮಕ್ಳಿಗೂ ಕಿಚನ್ ಕ್ಲೀನ್ ಇದ್ದರೆ ಎಷ್ಟೋ ತೃಪ್ತಿ ನೆಮ್ಮದಿ ಸಿಗುತ್ತಲ್ವ.
ನೋಡಿ, ಅಷ್ಟರಲ್ಲಿ ನನ್ನ ದೊಡ್ಡ ಮಗ ಎದ್ದಿದ್ದಾನೆ. ಹಾಯ್ ಮಾಡ. Good morning.
ಇವ್ರನ್ನ ಮಾತಾಡಿಸ್ತಾ ಒಳಗೋಗಿ ನೋಡ್ತಾ ಇದ್ದೀನಿ, ನಮ್ಮ ಗುಂಡನು ಎದ್ಬಿಟ್ಟಿದ್ದ.
ನೋಡಿ, ನನ್ನ ಚಿಕ್ಕ ಪುಟಾಣಿನೂ ಎದ್ಬಿಟ್ಟಿದೆ ಬೆಳಗ್ಗೆ ಬೆಳಗ್ಗೆನೆ ಕೆಲಸ ಮಾಡೋ ಥರ. ಏನೂ ಕೆಲಸ ಮಾಡೋಕ್ಕೆ ಬಿಡಲ್ಲ ಈಗ ಅಣ್ಣ ತಮ್ಮ. ಅವನಲ್ಲಿ ಇವನಿಲ್ಲಿ.
ತಿಂಡಿ ಮಾಡ್ಕೊಂಡ್ಬಿಡೋಣ ಇವ್ರು ಹೇಳೋ ಅಷ್ಟರಲ್ಲಿ ಅಂತ ಅಂದ್ಕೊಂಡೆ, ಅಷ್ಟು ಬೇಗ ಎದ್ಬಿಟ್ಟಿದ್ದಾರೆ.
ಇವನಿಗೆ ಹ್ಯಾಪಿ ಬರ್ಡೇ ಅಂದರೆ ತುಂಬ ಇಷ್ಟ. ಆ ಸಾಂಗ್ ಹಾಡಿದ್ರೆ ಹೆಂಗೆ ಮಾಡ್ತಾನೆ ನೋಡಿ ನೀವೇ. ಹ್ಯಾಪಿ ಬರ್ಡೇ ಟು you. ನಾಚಿಕೆ ಆಗುತ್ತೆ ಅವನಿಗೆ ಆ ಸಾಂಗ್ ಹಾಡಿದ್ರೆ. ಇವನ ಹೆಸರು ನಿವೇದನ್ ಅಂತ. ನಿವೇದನ್, ಪುಟಾಣಿ ನಿವೇದನ್.
ಹಾಗೆ ಪಾಪುನ ಎತ್ಕೊಂಡೇ ಇರೋಕ್ಕಾಗಲ್ವಲ್ಲ, ಹಾಗಾಗಿ ಅವರಪ್ಪನ ಹತ್ರ ಹೋಗ್ಬಿಟ್ಟು ಬಿಟ್ಬಿಟ್ಟು ನೆಕ್ಸ್ಟ್ ನಾನು ತಿಂಡಿ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಬಂದೆ. ಹಾಗೆ ತಿಂಡಿಗೆ ಸ್ಪೆಷಲ್ಲಾಗಿ ಕ್ಯಾಪ್ಸಿಕಮ್ ರೈಸ್ ಮಾಡೋಣ ಅಂದ್ಕೊಂಡೆ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಮೀಡಿಯಮ್ ಸೈಜ್ ಟೊಮೆಟೊ, ಹಾಗೆ ಒಗ್ಗರಣೆಗೆ ಬೇಕಾಗಿರುವಂತಹ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಾಗೆ 3 ಥರದ ಕ್ಯಾಪ್ಸಿಕಮ್. ಈಗ ಒಂದು ಪೌಡರ್ ಮಾಡ್ಕೋಬೇಕು. ಅದಕ್ಕೆ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ ಬನ್ನಿ.
ನಾನು ಇವಾಗ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಜಾಸ್ತಿ ಹಾಕೋಬಾರ್ದು, ನೀಟಾಗಿ ಫ್ರೈ ಆಗಲ್ಲ, ಎಲ್ಲ ಪೇಸ್ಟ್ ಪೇಸ್ಟ್ ಥರ ಆಗಿಬಿಡುತ್ತೆ. ಈಗ 4ರಿಂದ 5 ನಾನು ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ಫ್ರೈ ಮಾಡಿ ಇಟ್ಕೊಂಡ್ಬಿಡೋಣ ಫಸ್ಟು. ಮೆಣ್ಸಿನ್ಕಾಯಿ ಸೈಡಲ್ಲಿ ತೆಗೆದಿಟ್ಕೊಂಡ್ಬಿಟ್ಟು ಹಾಗೆ ಅದೇ ಪ್ಯಾನ್ಗೆ 1-2 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಹೆಸರುಬೇಳೆ ಹಾಗೆ ಕಡಲೆಬೇಳೆ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಅದಕ್ಕೆ ಒಂದು 7ರಿಂದ 8 ಎಲೆಯಷ್ಟು ಕರ್ಬೇವು ಸೊಪ್ಪು ಹಾಕ್ಕೋಬೇಕು. ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಒಂದು ಅರ್ಧ ಕಪ್ನಷ್ಟು ಕಾಯಿ ತುರಿ, ಇಷ್ಟನ್ನು ನೀಟಾಗಿ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ. ಹಾಗೆ ಫಸ್ಟಿಗೆ ಮೆಣ್ಸಿನ್ಕಾಯಿ ಇತ್ತಲ್ಲ, ಅದನ್ನು ಕೂಡ ಅದರಲ್ಲೇ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನೋಡಿ ಈ ಥರ ಪೌಡರ್ ಆಗಬೇಕದು. ಇವಾಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ಗೆ ನಾನು 6ರಿಂದ 7 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ಕೊಳ್ಳೋಣ. ಅದು ಚಟಪಟ ಅಂತಿದ್ದಂಗೆ 1 ಟೇಬಲ್ ಸ್ಪೂನ್ ಕಡಲೆಬೇಳೆ ಹಾಗೆ ಹೆಸರುಬೇಳೆ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಹಾಗೆ ಒಂದಷ್ಟು ಕರ್ಬೇವು ಸೊಪ್ಪನ್ನು ಹಾಕ್ಕೊಳ್ಳೋಣ. ಅದಕ್ಕೆ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ಅದು ನೀಟಾಗಿ ಗೋಲ್ಡನ್ ಕಲರ್ ಆಗೋ ತನಕ ಫ್ರೈ ಮಾಡಬೇಕು. ಹಾಗೆ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಂಬಿಟ್ರೆ ಬೇಗನೆ ಗೋಲ್ಡನ್ ಕಲರ್ ಸಾಫ್ಟಾಗಿ ಬೇಯುತ್ತೆ. ನೋಡಿ, ಈ ಥರ ಸಾಫ್ಟಾಗಿ ಬೆಂದಿದೆ. ಹಾಗೆ ಹೆಚ್ಚಿಟ್ಕೊಂಡಿರೋವಂತಹ ಟೊಮೊಟೊನೂ ಕೂಡ ಅದಕ್ಕೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ನೀಟಾಗಿ ಬೇಯಿಸ್ಕೊಳ್ಳೋದ್ರಿಂದ ಈ ಟೊಮೊಟೊದಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಅದಾದಮೇಲೆ ನಾನು ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಜಾಸ್ತಿ ಬೆಂದರೆ ಚೆನ್ನಾಗಿರಲ್ಲ, ನೋಡಿಬಿಟ್ಟು ಆಫ್ ಬೇಯಿಸ್ಕೊಂಡ್ರೆ ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ ಒಂದು 2ರಿಂದ 3 ಕಾಳಷ್ಟು ಪೆಪ್ಪರ್ನ ಪೌಡರ್ ಮಾಡಿ ಹಾಕ್ಕೊಂಡೆ. ಪೌಡರು ಸಿಗುತ್ತೆ, ಅದನ್ನು ಹಾಕ್ಬೋದು. ನಾನು ಮನೆಯಲ್ಲೇ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಸಾಫ್ಟಾಗಿ ಬೆಂದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಫಸ್ಟಿಗೆ ಹಾಕ್ಕೊಂಡಿರ್ತೀವಿ, ಅದನ್ನು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ. ನಾನು ಆಲ್ರೆಡಿ ರೈಸ್ ಮಾಡಿಟ್ಕೊಂಡಿದ್ದೆ. ಈಗ ಒಗ್ಗರಣೆಗೆ ನಾವು ರೈಸ್ನ ಹಾಕ್ಕೊಳ್ಳೋಣ. ರೈಸೆಲ್ಲ ಹಾಕೊಂಡ್ಮೇಲೆ ನಾವು ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕಂಪ್ಲೀಟಾಗಿ ಹಾಕ್ಕೋಬೇಕು. ಯಾಕಂದರೆ ನಾವು ಅಳತೆ ತಕ್ಕನಾಗಿ ಪೌಡರೆಲ್ಲ ಮಾಡ್ಕೊಂಡಿರೋದು. ಈ ಪೌಡರ್ನ ನೀವು ಮಾಡ್ಕೊಂಡ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೋಬೋದು, ತುಂಬ ದಿವಸ ಬಾಳಿಕೆ ಬರುತ್ತೆ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಕಡೆಯಿಂದ. ಹಾಗೆ ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮೇಲ್ಗಡೆ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಫ್ಲೇವರ್ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಕಾಣ್ತಾ ಇದೆ. ಕ್ಯಾಪ್ಸಿಕಮ್ ರೈಸ್ ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ, ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ನೋಡಿ ಹೇಗಿದೆ ಅಂತ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆ ಪಕ್ಕಕ್ಕೆ ನಾನು ಒಂದು ಸ್ವಲ್ಪ ಸಲಾಡ್ ಮಾಡ್ಕೊಂಡಿದ್ದೆ. ನಮ್ಮ ಮನೆಯವರು ಕೂಡ ಆಲ್ರೆಡಿ ಸ್ನಾನ ಮಾಡ್ಕೊಂಡ್ಬಂದು ರೆಡಿಯಾಗಿ ಕೂತಿದ್ರು ಟಿಫನ್ಗೆ. ಈಗ ನಮ್ಮ ಮನೆಯವ್ರಿಗೆ ಕೊಟ್ಬಿಟ್ಟು ಟೇಸ್ಟ್ ಹೇಗಿದೆ ಕೇಳೋಣ ಬನ್ನಿ.
ಹಿಂಗೆ ಹಿಂಗೆ ಬೇರೆ. ಚಿಕ್ಕ ತಿನ್ಸು. ಚಿಕ್ಕ ಸೂಪರ್ ಇದೆಯಾ? ಇಲ್ಲಿ ಇಲ್ಲಿ.
ನಮ್ಮ ಮನೆಯವರು ಟಿಫನ್ ಮಾಡಿಕೊಂಡು ಅಲ್ಲಿಂದ ಡ್ಯೂಟಿಗೆ ಹೊರಟರು. ಹಾಗೆ ಇದೇನಪ್ಪ ಇದು ಈ ಥರ ಕವರ್ ಮಾಡಿದ್ದೀನಲ್ಲ ಬೆಡ್ ತುಂಬ ಅಂತ ಅಂದ್ಕೊಳ್ತಾ ಇದ್ದೀರಾ? ಹೌದು, ನಿನ್ನೆ ತಾನೇ ನನ್ನ ಮಗ ಈ ಥರ ಕವರ್ ಮಾಡಿದರೂ ಕೂಡ ಮೇಲಿಂದ ಕೆಳಗೆ ಬಿದ್ದುಬಿಟ್ಟು ತಲೆ ಹಿಟ್ ಮಾಡ್ಕೊಂಡಿದ್ದ. ಹಾಗಾಗಿ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳೋಣ ಅಂತ ಈ ಥರ ಕವರ್ ಮಾಡಿದ್ದೀನಿ. ತುಂಬ ತೀಟೆ ಮಾಡೋದು ಕಲ್ತ್ಬಿಟ್ಟಿದ್ದಾನೆ ಇವಾಗ. ಕುತ್ಕೊಳ್ಳೋದು, ತೆವಳೋದು ಮಾಡ್ತಾನೆ, ಮಲಗಿಸಿದ್ರೆ ಮಾತ್ರ ಆಗಲ್ಲ. ನೋಡಿ ಯಾವ ಥರ ಆಟ ಆಡ್ತಾನೆ. ಅದಾದಮೇಲೆ ಸಡನ್ನಾಗಿ ಎಲ್ಲಿಗೋ ಹೊರಡೋ ಪ್ಲ್ಯಾನ್ ಆಯಿತು. ಹಾಗಾಗಿ ನಮ್ಮ ಮನೆಯವ್ರ ಪರ್ಮಿಷನ್ ಕೇಳಿಕೊಂಡು ಅದಕ್ಕೂ ರೆಡಿಯಾದೆ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಬೇಕಾ? ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಾನು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಯಾವಾಗಾದರೂ ಹೋಗಿ ನಮ್ಮ ನಾದಿನಿಗೆ ಸರ್ಪ್ರೈಸ್ ಕೊಡಬೇಕು ಅಂತ. ಅವರಿರೋದು ಮೈಸೂರಲ್ಲಿ, ಹಾಗಾಗಿ ನಾನು ಮೈಸೂರಿಗೆ ಹೊರಟಿದ್ದೀನಿ ಸಡನ್ನಾಗಿ. ನೋಡಿ, ನಮ್ಮಮ್ಮನ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ನನ್ನ ತಮ್ಮನ ಕರ್ಕೊಂಡು ಮೈಸೂರಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ಈಗ ಬೆಂಗಳೂರು ರೈಲ್ವೆ ಸ್ಟೇಷನ್ಗೆ ಹೋಗಿದ್ವಿ. ನನ್ನ ತಮ್ಮ ಹೋಗಿ ಟಿಕೆಟ್ ತೊಗೊಂಬರಕ್ಕೆ ಹೋದ. ನಾನು ಅವನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ನಮಗೆ ಟ್ರೈನ್ ಇದ್ದಿದ್ದು 11:45ಗೆ. ಹಾಗಾಗಿ ಟ್ರೈನ್ ಬಂದು ನಿಂತಿತ್ತು ಆಲ್ರೆಡಿ. ಹೋಗ್ಬಿಟ್ಟು ಹತ್ಕೊಂಡು ಕೂತ್ಕೊಂಡ್ವಿ. ನನ್ನ ಮಗ ಯಾಕೋ ಇನ್ನೂ ಟ್ರೈನ್ ಮೂವ್ ಆಗ್ತಾ ಇಲ್ವಲ್ಲ ಅಂತ ನೋಡ್ತಾ ಇದ್ದ. ಅಷ್ಟರಲ್ಲಿ ಟ್ರೈನ್ ಕೂಡ ಮೂವ್ ಆಯಿತು. ಹೋಗ್ತಾ ಇರ್ಬೇಕಾದ್ರೆ ಹಿಂದ್ಗಡೆ ಸೀಟಲ್ಲಿ ಒಬ್ಬರು ಕೂತ್ಕೊಂಡಿದ್ರು. ನನ್ನ ಮಗನ ನೋಡ್ಬಿಟ್ಟು ಅವ್ರು ಎತ್ಕೊಂಡು ಹೋದರು. ತುಂಬ ಚೆನ್ನಾಗಿ ಆಟ ಆಡಿಸ್ತಾ ಇದ್ರು. ಅವನು ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಿದ್ದ. ಮೈಸೂರು ಬಂತು, ಅಲ್ಲಿ ಇಳ್ಕೊಂಡ್ವಿ. ಎಷ್ಟೊಂದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿಕೊಂಡೆ. ಅದಾದಮೇಲೆ ನನ್ನ ತಮ್ಮ ಆಟೋ ಹತ್ತಿಸ್ಬಿಟ್ಟು ಅವನ ಪಾಡಿಗೆ ಅವ್ನು ಹೋದ. ಅವನು ಬರಬೇಕಿತ್ತು, ಬಟ್ ಅವ್ನಿಗೆ ತುಂಬ ಕೆಲಸ ಇತ್ತು, ಹಾಗಾಗಿ ವಾಪಸ್ ಹೋದ. ಅಂತೂ ಇಂತೂ ನಮ್ಮ ನಾದಿನಿ ಮನೆಗೆ ಬಂದ್ವಿ. ಇಲ್ಲಿಂದ ಏನಾಗುತ್ತೆ ಅಂತ ನೀವೇ ನೋಡಿ, ಎಷ್ಟು ಸರ್ಪ್ರೈಸ್ ಆಗ್ತಾರವರು ಅಂತ ನೀವೇ ನೋಡಿ.
ಹೆಂಗೆ?
ಬರಲ್ಲ ಬರಲ್ಲ ಅಂತ. ಎಷ್ಟು ಗಂಟೆ ಬಸ್, ಎಷ್ಟು ಗಂಟೆ ಟ್ರೈನ್ ಬಂದ್ರಿ?
11:15.
ನನ್ನ ವಾಯ್ಸ್ ಕೇಳ್ತಿದ್ದಂಗೆ ನನ್ನ ಮುದ್ದು ಸೊಸೆ ಮಲ್ಕೊಂಡಿದ್ಲು, ಅತ್ತೆ ಅಂತ ಕಿರ್ಚೋಕೆ ಸ್ಟಾರ್ಟ್ ಮಾಡಿದ್ಲು. ಬನ್ನಿ ಒಳಗಡೆ ಅವಳನ್ನು ತೋರಿಸ್ತೀನಿ. ಇಳಿದ್ಬಿಟ್ಟು ಅವನು ಗುಂಡಣ್ಣ ಅಂತ ಅವಳೇ ಅವನಿಗೆ ಹೆಸರಿಟ್ಟಿದ್ದು.
ಬ್ಲಾಗ್ ಮಾಡ್ತಾ ಇದ್ದೀನಿ ಗೊತ್ತಾ?
ಅವನ ಜೊತೆ ಆಟ ಆಡಿಕೊಂಡು ಮಾತಾಡಿಸ್ಕೊಂಡು, ಇನ್ನೂ ನಿದ್ದೆಯಿಂದ ಹಾಕ್ತಾನೆ ಎದ್ದಿದ್ಲು, ಮಾತಾಡಿಸ್ತಾ ಇದ್ಲು. ಹಾಗೆ ಚೀಕುಗೂ ಸರ್ಪ್ರೈಸ್ ಆಗಿಬಿಡ್ತು, ಅವನಿಗೂ ಖುಷಿ ಆಗೋಯ್ತು, ಎಲ್ಲಿಗೋ ಬಂದಿದ್ದೀವಲ್ಲ, ಮೈಸೂರಿಗೆ ಬಂದಿದ್ದೀವಲ್ಲ ಅಂತ.
ಅಯ್ಯೋ, ಈಗಲೇ ನಗಿಸ್ಬಿಟ್ಟಲ್ಲ. ಮಾತಾಡ್ಸಮ್ಮ ಚಿಕ್ಕು, ಚಿಕ್ಕು ಸಿಹಿ ಮಾತಾಡ್ಸು.
ಸ್ಮೈಲ್ ಚಿಕ್ಕ ಕರಿ.
ಚೀಕು, ಸಿಹಿನ್ ಮಾತಾಡ್ಸು. ಊಟ ಆಯ್ತಾ ಸಿಹಿ ಅನ್ನು.
ಸ್ವಲ್ಪ ಊಟ ಮಾಡಿಕೊಂಡು ಅದಾದಮೇಲೆ ಹೊರಗಡೆ ಬಂದರು ಇಬ್ಬರು ಆಟ ಆಡ್ತಾಯಿದ್ರು.
ಸಿಹಿ ಹಾಯ್ ಅನ್ನು. ಹಾಯ್ ಮಾಡ್ರಿ ಇಬ್ರು.
ಬಟ್ ಏನಂದರೆ ನಮ್ಮ ಅಣ್ಣ ಮತ್ತು ನನ್ನ ಅಳಿಯ ಇಬ್ಬರು ಎಲ್ಲಿಗೋ ಹೋಗಿದ್ದರು.
ಹಾಯ್ ಹಾಯ್ ಅನ್ರಿ.
ಅವ್ರ ಎಕ್ಸ್ಪ್ರೆಷನ್ ಹೇಗಿರುತ್ತೆ ಅಂತ ನೀವು ನೋಡಿ.
ಬಾಯ್ ಮುಚ್ಚ ಮನಿತಾ. ಆ ಮಾಡ್ಕೊಂಡ ನಾನು ಹೇಳಿಲ್ಲ, ಸೇಮ್ ಎಕ್ಸ್ಪ್ರೆಷನ್.
ಆಲ್ರೆಡಿ ನಮ್ಮ ನಾದಿನಿಗೆ ಹೇಳಿದ್ದೆ ಯಾವ ಥರ ಎಕ್ಸ್ಪ್ರೆಷನ್ ಇರುತ್ತೆ ಅಂತ. ಈಗ ಚೀಕು ಮತ್ತು ಸಿಹಿ ಇಬ್ಬರು ಆಟ ಆಡ್ತಾಯಿದ್ರು.
ಏ ಸಿಕ್ಸ್.
ನಾನು ಹೊರಗಡೆ ಕುತ್ಕೊಂಡು ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೆ. ತುಂಬಾ ಖುಷಿಯಾಗಿದ್ದರು. ಅಲ್ಲಿಂದ ನಾವು ಪಾರ್ಕ್ ಹೋಗೋಣ ಅಂತ ಅಂದ್ಕೊಂಡು ಮಕ್ಕಳನ್ನ ಇಬ್ಬರೂ ರೆಡಿ ಮಾಡಿಬಿಟ್ಟು ಶೂಸ್ ಹಾಕ್ಕೊಂಡು ಗುಂಡನ್ನು ಮಲಗಿಸ್ಬಿಟ್ಟು ಹೊರಟ್ವಿ ಪಾರ್ಕ್ಗೆ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ. ಇಬ್ಬರು ಕೂಡ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು.
ಸಿಹಿ ಬಾಯ್ ಮಾಡೆ.
ತುಂಬ ಚೆನ್ನಾಗಿದೆ ಪಾರ್ಕು.
ಹಿಡ್ಕ ಹಿಡ್ಕ ಹಿಡ್ಕ.
ಅಲ್ಲೇ ಪಕ್ಕದಲ್ಲೇ ಇದೆ, ಮನೆ ಪಕ್ಕದಲ್ಲೇ ಇದೆ. ಹಾಗಾಗಿ ಕರ್ಕೊಂಡು ಬಂದ್ವಿ. ಆಟ ಆಡಿಸ್ತಾ ಇರ್ಬೇಕಾದ್ರೆ ಅಣ್ಣ ಮಗು ಎದ್ದಿದೆ ಬನ್ನಿ ಅಂತ ಕರೆದ್ರು. ಹಾಗಾಗಿ ಹೋದ್ವಿ ವಾಪಸ್ಸು ಮಕ್ಕಳನ್ನ ಕರ್ಕೊಂಡು. ಗುಂಡ ಮಲಗಿಸಿದ್ದೇ ಒಂದು ಜಾಗದಲ್ಲಿ, ಎದ್ದು ಅಳ್ತಾ ಇದ್ದಿದ್ದೇ ಇನ್ನೊಂದು ಜಾಗದಲ್ಲಿ ಅಂತ ಹೇಳ್ತಾಯಿದ್ರು. ಹಾಗೆ ನಮ್ಮ ನಾದಿನಿಯವರು ಪಾಪುನ ಇಟ್ಕೊಂಡು ಆಟ ಆಡಿಸ್ತಾ ಇದ್ರು. ಅದಾದಮೇಲೆ ಡಿಸೈಡ್ ಮಾಡ್ಕೊಂಡ್ವಿ ಬೇಗ ರೆಡಿ ಆಗಿಬಿಟ್ಟು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೀವು ನೋಡಿ.
ನೆಕ್ಸ್ಟ್ ನಾವು ಊರಿಂದ ಬಂದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ಇಲ್ಲೇ ಶಾಪಿಂಗ್ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಉಂಡ ಹಾಯ್ ನೋಡಿ, ಹಾಯ್ ಇವ್ರ ಚಾನಲ್ ಸ್ವಲ್ಪ ನೋಡ್ರಿ, ಶ್ವೇತಾ ರಾಮ್ ಅಂತ ಇದೆ. ಬಾ ಸಿಹಿ, ನಮ್ ಸಿಹಿ ಹಾಯ್ ಮಾಡೆ, ಬಾ ಒಡಕ್ಕೆ. ಚೀಕು ಬಾರೋ, ಶೂ ಹಾಕ. ಇದು ನಮ್ ಕೂಸು. ಸಿಹಿ ಆಟೋ ಬಂತ ನೋಡು. ಐ ಎರಡು ಮೂರು ನೋಡಿ ಹೆಂಗ್ ಕಾಣ್ತಾವ. ಸಿಹಿ ಇಲ್ಲಡೆ ಸಿಹಿ.
ಮಕ್ಕಳಿಗೆ ಡೈಲಿ ಯೂಸ್ ಬಟ್ಟೆ ಬೇಕಿತ್ತು, ಹಾಗಾಗಿ ಇಲ್ಲಿಗೆ ಬಂದ್ವಿ. ಇಲ್ಲಿ ಸ್ಟಾಕ್ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರೋ ಕ್ವಾಲಿಟಿ ಬಟ್ಟೆಗಳು ಸಿಗ್ತವೆ. ಅಲ್ಲಿಂದ ನಾನು ಇಷ್ಟು ಶಾಪಿಂಗ್ ಮಾಡ್ಕೊಂಡು ಮನೆಗೆ ಬಂದ್ವಿ. ಅದಾದಮೇಲೆ ಅಲ್ಲಿಂದಾನೇ ಅಳ್ತಾ ಇದ್ಲು ನನ್ನ ಸೊಸೆ, ನನಗೆ ಐಸ್ ಕ್ರೀಮ್ ಬೇಕು ಅಂತ. ನೋಡಿ ಐಸ್ ಕ್ರೀಮ್ ತಿನ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾಳೆ.
ತಿಂತಿದೀಯಾ ಈಗ? ಏನ್ ತಿಂತಿದೀಯಾ? ಐಸ್ ಕ್ರೀಮ್ ತಿಂತಾ ಇದೀಯಾ?
ಹಾಗೆ ನನ್ನ ಸೊಸೆ ಜೊತೆ ಒಂದು ರೀಲ್ಸ್ ಮಾಡಿದೆ. ಈ ರೀಲ್ಸ್ ನೋಡ್ತಾ ಇದ್ದೀರಲ್ಲ, ಇದನ್ನು ಯಾವ ಮ್ಯೂಸಿಕ್ಕಿಗೆ ಮಾಡಿದ್ದೀವಿ ಅಂತ ನಿಮಗೂ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಹೀಗೆ ಮೈಸೂರಿಗೆ ಬಂದ್ಬಿಟ್ಟು ಇಷ್ಟೆಲ್ಲ ಎಂಜಾಯ್ ಮಾಡಿದೆ. ಹಾಗೆ ನಾನು ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. Thank you, bye bye, thank you for watching.